Hi friends, welcome back to Jyothiram Kannada vlogs. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ನಿನ್ನೆ ವಿಡಿಯೋನೇ ಮಾಡಲಿಲ್ಲ ನಾನು, ಫುಲ್ಲು ಕಾಲು ನೋವ್ತಾ ಇತ್ತು, ಅದಕ್ಕೆ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಸರಿ, ನಿನ್ನೆ ಒಂದಿನ ರೆಸ್ಟ್ ಅಂತ ವಿಡಿಯೋ ಮಾಡಲಿಲ್ಲ, ಇವತ್ತು ವಿಡಿಯೋ ಮಾಡ್ತಾಯಿದ್ದೀನಿ. ಆಮೇಲೆ ಅಂಗಡಿಗೆ ಹೋಗಿದ್ದೆ, ಮ್ಯಾಗಿ ತಗೊಂಡು ಬಂದೆ ನೋಡಿ, ಕಪ್ಪುದು ಇನ್ಸ್ಟೆಂಟ್ ಮ್ಯಾಗಿ ನೂಡಲ್ಸ್. ಇದು ಕಪ್ ನೂಡಲ್ಸು. ನನ್ನ ಮಗಳು ಕೇಳ್ತಾ ಇದ್ಲು, ಜಾಸ್ತಿ ದಿವಸ ಆಯಿತು ಇದು ತಿಂದು ಅಂತ, ಅದಕ್ಕೆ ಹೋಗಿ ತಗೊಂಡು ಬಂದೆ. ಬಿಸಿ ನೀರು ಹಾಕಿ ಒಂದು ಐದು ನಿಮಿಷ ಆದಮೇಲೆ ಬಿಟ್ಟರೆ ಇದನ್ನು ಆಗುತ್ತೆ. ಎರಡು ತಂದಿದ್ದೀನಿ, ಒಂದೇ ಥರದ್ದು ಎರಡು ಸಿಕ್ಕಲಿಲ್ಲ, ಅದಕ್ಕೆ ಬೇರೆ ಬೇರೆ ತಗೊಂಬಂದೆ. ನನ್ನ ಮಗನಿಗೊಂದು, ನನ್ನ ಮಗಳಿಗೊಂದು. ನಾನು ತಗೊಂಡ್ಲಿಲ್ಲ, ಇವರಿಬ್ಬರಿಗೆ ಮಾತ್ರನೂ ತಗೊಂಬಂದೆ. ನನಗೇನು ಇದು ಇಷ್ಟ ಇಲ್ಲ, ಏನೋ ಒಂಥರ ಇರುತ್ತೆ. ಮ್ಯಾಗಿ ಮಾಡ್ಕೊಂಡು ತಿನ್ನೋಕ್ಕೂ ಈ ಥರ ಕಪ್ಪಿಗೆ ಬಿಸಿನೀರು ಹಾಕ್ಕೊಂಡು ತಿನ್ನೋಕ್ಕೂ ಟೇಸ್ಟ್ ಬೇರೆ ಥರ ಇರುತ್ತೆ, ಅದಕ್ಕೆ ಎರಡೇ ತಗೊಂಡು ಬಂದೆ. ಬರ್ಗರು ಮತ್ತು ಫಲೋಡ ತರಿಸಿ ವಿಡಿಯೋ ಮಾಡಿದ್ದು, ಮತ್ತೆ ಮಾಡಲೇ ಇಲ್ಲ ವಿಡಿಯೋ ನಾನು. ಸಾಕಾಯಿತು ನನಗೆ, ಫುಲ್ ಕಾಲು ನೋವ್ತಾ ಇತ್ತು. ಮಲ್ಕೊಂಡಿದ್ದೆ ಇವಾಗ, ಅದಕ್ಕೆ ತಲೆ ಎಲ್ಲ ಹಿಂಗಾಗೈತೆ. ಕುದೀತಾಯ್ತ ನೋಡು.
ನಿಂದ ಹಾಲು ನಾನು ಕುಡ್ದೆ.
ಅಯ್ಯೋ, ಬೆಳಿಗ್ಗೆ ಹಾಲು ಕಾಯಿಸ್ಕೊಡು ಕುಡಿಬೇಕು ಅಂತ ಹೇಳಿದ್ದೆ, ಮರ್ತೋಗಿ ಅಲ್ಲೇ ಬಿಟ್ಟಿದ್ದೀನಾ?
ನಾನು ಕುಡ್ದಾಯ್ತು ಕುಡ್ದಾಯ್ತು ಲೋಟ ತೊಳೆದಿಕ್ಕೂ ಆಯಿತು.
ಕೊಡು ನಂದು ಹಾಲು ಇವಾಗ. ಎಷ್ಟು ಮರ್ ಮರವು ಅಂದರೆ, ಬೆಳಿಗ್ಗೆ ಹಾಲು ಕಾಯಿಸ್ಕೊಡು, ಹೊಟ್ಟೆ ಹಸಿತಾ ಐತೆ ಕುಡಿಬೇಕು ಅಂತ ಹೇಳಿ ಕುಡ್ದೇ ಇಲ್ಲ ನಾನು,
ನಿನ್ಗೆ ಬಿಸಿದು ಕಾಯಿಸ್ಕೊಡ್ತೀನಿ,
ಮರ್ತೇ ಹೋಗಿದ್ದೀನಿ. ಇವಾಗ ಟೈಮ್ ನೋಡಿ, ಒಂದು ಗಂಟೆ ಆಗೈತೆ. ಹಾಲು ಕಾಯಿ ಹಾಲು ಕಾಯಿಸಿ ನನಗೆ ಕೊಟ್ಲು ಕೈಗೆ ತಗೊಂಬಂದು, ಆಮೇಲೆ ಬಿಸಿ ಇತ್ತು, ಆಮೇಲೆ ಕುಡಿತೀನಿ ಅಂತ ತಿರ್ಗಾ ತಗೊಂಡೋಗಿ ಅಡುಗೆ ಮನೇಲಿ ಇಕ್ಕದೆ, ಅಷ್ಟೇ ಮರ್ತೇ ಹೋಗಿದ್ದೀನಿ.
ಬಿಸಿದು ಕಾಯಿಸ್ಕೊಡ್ತೀನಿ.
ಕೊಡು, ಒಂದು ಗ್ಲಾಸ್ ಕುಡಿಬೇಕು.
ನಿನ್ ಬಿಸಿದಾ?
ಹ್ಞೂ,
ಎರಡು ಸ್ಟವ್ ಇಲ್ಲ, ಅದು ಎರಡು ಸ್ಟವ್ ಇಟ್ಟಿದ್ದೀನಿ.
ಅದಾದಮೇಲೆ ಅದು ಕಾಯಿಸ್ಕೊಡು. ಇವಾಗ ಬಿಸಿನೀರು ಕಾಯಿಸ್ತಾ ಇದ್ದಾಳೆ, ಇದಕ್ಕೆ ಹಾಕಿ ಕೊಡ್ತೀನಿ ಅವರು ತಿನ್ನೋಕ್ಕೆ. ಓಪನ್ ಮಾಡಬೇಕಿದ್ದೆಲ್ಲ.
ಎಷ್ಟು ನಿಮಿಷ ಅದು ಒಳಗೆ ಹಾಕಿ ಇಕ್ಕಬೇಕು?
ಐದು ನಿಮಿಷ.
ನನಗೆ ಚಾಪ್ ಸ್ಟಿಕ್ ತರಬೇಕಾಗಿತ್ತು.
ಹ್ಞೂ, ಏನು
ಚಾಪ್ ಸ್ಟಿಕ್ ತಗೊಂತೀನಿ.
ನೋಡಿ, ಈ ಥರ ಚುಚ್ಗೆ ಹಾಕೋದಿದು.
ಅದನ್ನು ಬಿಟ್ಬಿಡು ಚಿನ್ನು ಇವಾಗ.
ನೋಡಿ, ಈ ಥರ ಚುಚ್ಗೆ.
ಆ ಥರದ್ದು ಐತಲ್ಲ ಒಳಗಡೆ, ಆ ಥರದ್ದು ಐತೆ ನಮ್ಮ ಮನೆ ಹತ್ರ.
ಅರ್ಧ ಮಾತ್ರ ತೆಗಿಬೇಕಲ್ಲ?
ಹ್ಞೂ, ಇದು ಎರಡನೇ ಟೈಮ್ ತರಿಸ್ತಿರೋದು
ಓಕೆ,
ಅರ್ಧ ತೆಗಿಬಾರ್ದು,
ನಾನು ಇದನ್ನು.
ಅರ್ಧ ತೆಗಿಬೇಕಂತ ಇಲ್ಲಿ ಕೊಟ್ಟವ್ರೆ.
ನೀರು ಹಾಕಕ್ಕಷ್ಟೇ.
ನೀರು ಹಾಕಕ್ಕೆ ಅರ್ಧ ತೆಗಿಬೇಕಂತ ಇಲ್ಲಿ ಕೊಟ್ಟವ್ರೆ ನೋಡು. ಈ ಗ್ರೀನ್ ಕಲರ್ ತಕ ತೆಗಿಬೇಕಷ್ಟೇ.
ಅದ ಅದಾದ್ಮೇಲೆ ತಗೊಂಡು
ಹಾಂ, ಆಯ್ತಾ? ಬಿಸಿನೀರೆಲ್ಲ ಕೊಡು.
ಕೊಡೋ ತಕ ಇರುವ ಕಾಯಿಲಿ ಕುದಿಬೇಕು. ಸ್ವಲ್ಪ ಬೆಚ್ಚ ಕಾಯಿಸಿದ್ರೆ ಆಮೇಲೆ ಇದಾಗಲ್ಲ. ನನಗೆ ಯಾರು ಶೇರ್ ಮಾಡ್ತೀರಾ?
ನೋಡು, ನಾನು ನೋಡು ನಂದು
ನಾನು
ನಾನೇ ಒಂದೊಂದು ಸ್ಪೂನ್ ತಿಂದ್ಬಿಟ್ಟು ಕೊಡ್ತೀನಿ ಬಿಡು.
ನೋಡು, ನಂದು ಸೀಲ್ ಮಾಡಿಕೊಟ್ಟವ್ರು ನಿನಗೆ.
ಅಮ್ಮ, ನಂದೂ ಸೀಲ್ ಆಗಿತ್ತು ತಾನೇ ಅಮ್ಮ? ಬಿಚ್ಚಿದ್ಯಾ?
ನಂದು ಕವರ್ ಹಾಕ್ಕೊಟ್ಟವ್ರೆ.
ಒಂದೇ ಥರದ್ದಿರಲಿಲ್ಲ ಅಲ್ಲಿ, ಎರಡು ಸೇಮ್ ಐತಿ. ಇದಕ್ಕೆ ಜೋಳ ಹಾಕಿ ಬಟಾಣಿ ಹಾಕವ್ರೆ, ತರಕಾರಿ ಹಾಕವ್ರೆ, ಬೀನ್ಸು ಕ್ಯಾರೆಟು. ಇದರಲ್ಲಿ ಬರೀ ಬೀನ್ಸು ಕ್ಯಾರೆಟ್ ಎರಡೇ ಇರೋದು. ಇವಾಗ ಇದಕ್ಕೆ ಬಿಸಿನೀರು ಹಾಕೋದು ನೋಡು, ಕುದೀತಾಯ್ತಂತ.
ಸೊಳ್ಳೆ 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 ಬರ್ತಾ ಇಲ್ಲ.
ಇವಾಗ ಹೋಗಿ ಬಂದೆ ಒಳಕ್ಕೆ. ನೋಡಮ್ಮ, ನಿನ್ನ ನೈಟಿ ತಗೊಂಡು ಏನು ಮಾಡ್ತಾನೆ?
ಹೋಗ್ಬಿಟ್ಟು
ಚಾರ್ಜ್ ಇಲ್ಲ ಅದರಲ್ಲಿ, ಸ್ವಲ್ಪ ಚಾರ್ಜ್ ಐತೆ.
ಅದು ಚಾಕ ಇಟ್ಟು ನೋಡಬೇಕು, ಏನು ನೋಡು.
ಬಟ್ಟೆಗಳು ಮಡ್ಚಬೇಕು ಇವಾಗ. ಬಟ್ಟೆ ಮಿಷಿನ್ಗೆ ಹಾಕಿದ್ದೆ, ಎಲ್ಲ ಒಣಗಿ ತಗೊಂಬಂದು ಅಲ್ಲಿ ಇಟ್ಟೈತೆ. ಬಟ್ಟೆ ಮಡ್ಚಬೇಕು ನೋಡು.
ಯಾರು ಗೆದ್ರಮ್ಮ?
ಯಾರು?
ನಿನ್ನೆ
ಹೌದು, ಯಾರು ಗೆದ್ರು ಚಿನ್ನು? ಯಾರು ವಿನ್ ಆದ್ರು ರಾಜಾರಾಣಿಗೆ?
ಹಾಂ, ನಾನು ಮಡಿಕೊಂಡಿದ್ದೆ.
ನಾನು ನೋಡ್ಲೇ ಇಲ್ವಾ?
ನಾನು ನೋಡಲಿಲ್ಲ, ಗೊತ್ತಿಲ್ಲ.
ಮತ್ತೆ ಟಿ ವಿ ಯಾರು ಆಫ್ ಮಾಡಿದ್ರು?
ನಾನು ನೋಡ್ತಾ ನೋಡ್ತಾ ಹಂಗೆ ಆಫರ್ ಮಾಡ್ಕೊಂಡ ಗೊತ್ತಿಲ್ಲ.
ಅಪ್ಪ
ನಾನು ನೋಡಿದೆ ಹನ್ನೊಂದು ಗಂಟೆ ತಕನು.
ಯಾರು ಗೆದ್ರು?
ಯಾರು ಗೆದ್ರು? ಯಪ್ಪ, ರಾಜಾರಾಣಿ ಶೋ ನೆನ್ನೆ ನೋಡಿದೆ ನಾನು. ಯಾರು ಗೆದ್ರು ಅಂತಾನೆ ನೆನಪಿಲ್ಲ ನನಗೆ. ಯಾರು ಗೆದ್ರು? ಆ ರಾಮಾಚಾರಿ ನೆನಪಂತು, ರಾಮಾಚಾರಿ.
ನೋಡಿದ್ದೆ.
ರಾಮಾಚಾರಿನ ನೀನು ಅನುಬಂಧನ ನೋಡ್ದ?
ಇವರಿಬ್ರು
ಅನುಬಂಧನ?
ನನ್ ರಾಜ ರಾಣಿ ಹೇಳ್ತೀರ, ರಾಮಾಚಾರಿಯಲ್ಲಿದ್ದ ಅದ್ರೊಳಗಡೆ ಅನುಬಂಧ ಒಳ
ಇವರಿಬ್ರು
ಅಯ್ಯೋ,
ಇವರಿಬ್ರು
ಅನುಬಂಧ ಒಳಗಡೆ ಇದ್ದಿತ್ತು.
ನಾನು ಅನುಬಂಧ ಅವಾರ್ಡು ನೋಡಿದೆ, ರಾಜರಾಣಿನೂ ನೋಡಿದೆ. ಆದರೆ ರಾಜರಾಣಿನಲ್ಲಿ ಯಾರು ಗೆದ್ರು ಅಂತ ನೋಡಲಿಲ್ಲ. ನೋಡಿದ್ನ ನೋಡ್ಲಿಲ್ವ ಅನ್ನೋದೇ ನೆನಪಿಲ್ಲ ನನಗೆ. ರಾಜರಾಣಿಲಿ ಯಾರು ಗೆದ್ರು?
ಇವರಿಬ್ರು ಇವರಿಬ್ರು ಎಷ್ಟ್ ಸತಿ
ಅನುಬಂಧ ಅವಾರ್ಡಲ್ಲಿ ರಾಮಾಚಾರ್ಯ ಕೊಡು ವಿನ್ನರಾ?
ತೋರ್ಸಮ್ಮ ಯಾರು
ಏಯ್, ಅದು ಡ್ಯಾನ್ಸ್ ಆಡ್ತಾ ಇರೋದು. ಇದು ಇವಾಗ ಮ್ಯಾಗಿಗೆ ಬಿಸಿ ನೀರು ಹಾಕ್ತೀನಿ ಬೇಗ.
ಸುಟ್ಟೈತೆ ತಗೋ.
ಇದ್ರಲ್ಲಿ ಯಾಕೆ ಕಾಯಿಸಿದ್ದೆ? ಹಿಡ್ಕೊಳಕ್ ಕಾಯಿಸ್ಬೇಕು ತಾನೆ. ಫೋನ್ ಬೀಳ್ತಾಯ್ತು.
ಹಿಡ್ಕೊಳೋದು ನೀನು ಹಿಡ್ಕೊಳೋದು ಸಿಂಕಿಗೆ ಹಾಕ್ಬಿಟ್ಟಿದ್ಯಾ,
ಹಿಡ್ಕೊಳೋದು ಸಿಂಕುಗೆ ಹಾಕಿಲ್ಲ ಚಿಂಟು, ಅಪ್ಪ ಹಾಕಿರೋದು.
ಹಾಕಿದ್ಯಾ?
ಫ್ಯಾನ್ ಆಫ್ ಮಾಡು.
ಒಂದು ಯಾಕಮ್ಮ ಜೋಳ ಇರುತ್ತೆ
ಹ್ಞೂ, ಅಷ್ಟೇ ಹಾಕ್ಬೇಕು.
ಅಷ್ಟೇನಾ?
ಇದ್ರ ಮೇಲೆ ಒಂದು ಪ್ಲೇಟ್ ತಂದು ಮುಚ್ಚು.
ನಂದು ತಾನೇ ಕೊಡೋಣ.
ಏಯ್ ಬಿಡ ಚಿನ್ನ,
ನಾನು ಇಲ್ಲೇ ಕೆಳಗಡೆ ಮುಚ್ಕೊಂತೀನಿ.
ತಗೋ ಚಿನ್ನು,
ತಗೋ, ಇದು ಎತ್ತಿಕ್ಬಿಡು ನೀರು ಕೊಡು. ಇನ್ನೊಂದು ಪ್ಲೇಟು.
ತಿನ್ನಿರಮ್ಮ.
ಒಂದು ಕೈಯ ಒಂದು ಸತಿಗೆ ಒಂದೇನ ತರಕ್ಕಾಗಿದ್ದು ನಿನಗೆ? ಬಿಡು, ಇಕ್ಬಿಟ್ಟು ಬಿಡು. ಇಕ್ಕು ನೋಡಿ, ಹಿಂಗೆ ಇಕ್ಕಿದ್ರೆ ಕರೆಕ್ಟಾಗಿರ್ತದೆ. ಅಯ್ಯೋ, ಇದು ಬಿಸಿ ಆಗ್ತೈತೆ. ಎಷ್ಟು ಮೂರು ನಿಮಿಷ ಅಂತ. ಏ ಬಿಡೇ, ಮೂರು ನಿಮಿಷ ಅಂತ ಹೇಳವ್ರೆ, ಆದರೆ ಮೂರು ನಿಮಿಷಕ್ಕೆ ಅದು ಆಗೋದೇ ಇಲ್ಲ. ಒಂದು ಐದು ಹದಿನೈ ಐದು ಆರು ಏಳು ನಿಮಿಷ ಆದರೂ ಬೇಕು. ಮೂರು ನಿಮಿಷಕ್ಕೆ ಆಗೋದೇ ಇಲ್ಲ ಅದು. ಆಗಲೇ ಒಂದು ಸತಿ ತಂದು ಚೆಕ್ ಮಾಡಿದ್ದೀವಿ, ಮೂರು ನಿಮಿಷಕ್ಕೆ ಆಗಲ್ಲ ಅದು. ಇನ್ನೂ ನೀರು ನೀರಿರುತ್ತೆ, ಒಂದು ಐದು ನಿಮಿಷ ಆದರೂ ಬೇಕು, ಆವಾಗ ಆಗುತ್ತೆ. ಬಿಗ್ ಬಾಸ್ ಬರುತ್ತೆ ಇವತ್ತಿಂದ, ನನ್ನ ಫೇವ್ರೇಟ್ ಬಿಗ್ ಬಾಸ್ ಬರುತ್ತೆ.
ಹೇಳ್ದೆ ತಾನೆ, ಸುಮ್ಮನೆ ಹೇಳೋದು.
ನಿನ್ನೆ ನೋಡ್ತಾ ಇದ್ದೆ ಬಿಗ್ ಬಾಸ್, ಒಂದು ಸ್ವಲ್ಪ ಕಂಟೆಸ್ಟೆಂಟ್ ರಿವೀಲ್ ಮಾಡಿದ್ರಲ್ಲ, ಅವ್ರಿಗೆ ವೋಟ್ ಮಾಡ್ತಾ ಇದ್ದೆ, ಸ್ವರ್ಗಕ್ಕೆ ಹೋಗ್ಬೇಕಾ ನರ್ಕಕ್ಕೆ ಹೋಗ್ಬೇಕಾ ಅಂತ ಹೇಳ್ಬಿಟ್ಟು.
ರನ್ನರ್ ಅಪ್ ಇವರು,
ಇನ್ಯಾರು?
ಇವರು ವಿನ್ನರು.
ಯಾರು ಇವರ?
ನೋಡಿದ್ನ ಇಲ್ವಾ ಅಂತಾನೆ ನೆನಪಿಲ್ಲ.
ಆ
ಟಿ ವಿ ಯಾರು ಆಫ್ ಮಾಡಿದ್ದು? ಅಪ್ಪ ಮಾಡಿರ್ಬೇಕು. ಎಷ್ಟು ಮರುವು ನೋಡಿ ನನಗೆ, ನೋಡಿದ್ನ ನೋಡ್ಲಿಲ್ವ ಅನ್ನೋದೇ ನೆನಪಿಲ್ಲ ನನಗೆ. ಅನುಬಂಧ ಅವಾರ್ಡ್ ನೋಡಿದೆ, ಅದರಲ್ಲಿ ರಾಮಾಚಾರಿ ಟೀಮ್ ಗೆದ್ದಿದ್ದು. ಬೇಗ ಹಾಲು ಕಾಯಿಸ್ಕೊಡು, ಅದ್ರಲ್ಲಿ ಕಾಯಿಸ್ಬೇಡ, ಹಾಲು ಪಾತ್ರೆಯಲ್ಲೇ ಹಾಲು ಕಾಯಿಸು.
ಇಲ್ಲ.
ನೀನಲ್ಲ. ಹಾಂ, ಆಗೈತೆ ಚಿಟ್ಟು. ನೀರೈತ ನೋಡ್ತಿದ್ದಡಿ ನೋಡಿ, ಈ ಥರ ಮ್ಯಾಕನ ಬರಬೇಕು, ಅವಾಗ ಆಗಿರ್ತದೆ.
ನೀರಿರಬೇಕು.
ನೀರಿರಬಾರ್ದು, ಫುಲ್ ಮ್ಯಾಲ್ಕನ ನೀರು ಇರ್ಕೊಬೇಕು. ಚೆನ್ನಾಗೈತೆ, ನಡಿ ಆಗಿದೆ ಚೆನ್ನಾಗಿ. ನಾನು ಟೇಸ್ಟ್ ಮಾಡಿ ಚೆನ್ನಾಗೈತ ಅಂತ ನೋಡಿ ಆಮೇಲೆ ಇವ್ರಿಗೆ ಕೊಡೋದು.
ಇಲ್ಲ ಅಂದ್ರೆ
ಆಮೇಲೆ ಚೆನ್ನಾಗಿಲ್ಲ ಅಂತ ಹೇಳ್ಬಿಟ್ಟು ನಾನೇ ತಿಂದ್ಬಿಡೋದು. ಹೆಂಗೆ ಚೆನ್ನಾಗಿ ಚಿಟ್ಟು.
ಹ್ಞೂ ತಿನ್ನು.
ಹ್ಞೂ
ಅದು ಫೋನ್ ಅದು ಬೇಡ, ಅದು ಅದರದ್ದು ನಾನು ಬೇರೆ.
ತಾಂಬ ಚೆನ್ನಾಗೈತೆ. ಇವಾಗ ಇವಂದು, ಅಯ್ಯೋ ನನಗೂ ಒಂದು ತಾಂಬೇಕಾಯ್ತು ಅನಿಸ್ತಾಯ್ತು.
ನಾನು ಹೇಳ್ದೆ ಅವಾಗಲೇ.
ಇದೇ ಬೇರೆ ಫ್ಲೇವರು ನೋಡು, ಇದ್ರಾಗ ಬರೀ ಮೆಣಸಿನ್ಕಾಯಿ ಅವೆ,
ತಿನ್ನು ತಿನ್ನು.
ಇದೆಲ್ಲ ಮೆಣಸಿನ್ಕಾಯಿ ತೆಗೆದ್ರೇ ಮೆಣಸಿನ್ಕಾಯಿ ಘಾಟು. ಇದು ಸ್ಪೈಸಿದು, ಅದು ನಾರ್ಮಲ್ ವೆಜಿಟೇಬಲ್, ಅದು ಚೆನ್ನಾಗಿತ್ತು. ಇದು ನೋಡ್ಬೇಕು ಹೆಂಗೈತೆ ಅಂತ. ಅಯ್ಯೋ
ಮೆಣಸಿನ್ಕಾಯಿ ನೋಡ್ಕೊಂಡು ತಿನ್ನಮ್ಮ.
ಹ್ಞೂ
ಹೇಳಮ್ಮ ಫಸ್ಟ್.
ಹ್ಞೂ, ಚೆನ್ನಾಗೈತೆ. ಮೊದಲು ತಿಂದಿದ್ದೇ ಇಷ್ಟ ಆಯಿತು ನನಗೆ. ಕೊಡಿ ಇನ್ನೊಂಚೂರ.
ಇದು
ಇದು ಚೆನ್ನಾಗೈತೆ ಖಾರ. ಅದು ಅದು ಖಾರ, ಇದು ಚೆನ್ನಾಗೈತೆ. ಆದರೆ ಇಂಥದ್ದು ಇನ್ನೊಂದು ಇರಲಿಲ್ಲ ಅವ್ರ ಅಂಗಡೀಲಿ. ನಾನು ತಿನ್ನಲ್ಲ ಅಂದ್ಕೊಂಡೆ, ಆಮೇಲೆ ತಿನ್ನಬೇಕು ಅನಿಸ್ತಾ ಐತೆ. ಅದು ಖಾರವಾಗೈತೆ. ಅದು ಖಾರ ಖಾರ ತಿನ್ನಬೇಕು ಅನ್ನೋರ್ಗೆ ಅದು ಚೆನ್ನಾಗೈತೆ.
ಅಷ್ಟೊಂದು ಖಾರ ಇಲ್ಲ.
ಐತೆ.
ನೀವು ನೀರು ಕುಡೀಲಿ ಐತೆ.
ಹ್ಞೂ,
ನೀರು ಕುಡೀಲಿ, ಖಾರ ಇಲ್ಲ ಅಂದಮೇಲೆ.
ನೀರು ಇರೋಲ್ಲ ಕೆಳಗೆ.
ಅಲ್ಲ, ಅದು ತಿಂದಾದ್ಮೇಲೆ ಮಧ್ಯದಲ್ಲಿ ಕುಡಿಲೇಬೇಕಲ್ಲ ಖಾರ ಇದ್ದರೆ.
ಚೆನ್ನಾಗಿ ಚಿಂಟು ಇದೇ ತರ್ಬೇಕು ಯಾವಾಗ.
ಹ್ಞೂ, ಏನು ಸ್ವೀಟ್ ಬೇಕಾ? ಹಾಂ, ಸ್ವೀಟ್ ಬೇಕಾ?
ಹ್ಞೂ ಹ್ಞೂ
ತಿನ್ನಮ್ಮ,
ಎಲ್ಲ ನಾನೇ ತಿಂತೀನಿ ಆಮೇಲೆ.
ಏನಾಗಲ್ಲ, ತಿನ್ನು ತಗೋ.
ಏನಮ್ಮ ಅದು ಸ್ವೀಟ್ ಬೇಕಾ?
ಸ್ವೀಟ್ ಇಲ್ಲ, ಉಪ್ಪು ಖಾರ ಹುಳಿ ಐತೆ.
ಡಿಲೀಶಿಯಸ್ಸು.
ಹ್ಞೂ, ಚೆನ್ನಾಗೈತೆ ಅದು. ಉಪ್ಪು ಖಾರ ಹುಳಿ ಐತೆ, ಚೆನ್ನಾಗೈತೆ. ಖಾರ ಖಾರದು ಖಾರ ಐತೆ, ಆದರೆ ಇದು ಜಾಸ್ತಿ ಖಾರ ಇದು. ಆಮೇಲೆ ಇದ್ರಲ್ಲಿ ವೆಜಿಟೇಬಲ್ಸ್ ಇಲ್ಲ, ಬರೀ ಮೆಣಸಿನ್ಕಾಯಿ ಸಿಪ್ಪೆನೇ ಹಾಕವ್ರೆ. ಎರಡು ಒಂದೇ ಥರ ಸಿಕ್ಕಲಿಲ್ಲ ನನಗೆ. ಇವಾಗ ನಂದು ಹಾಲು ಕುಡಿಯೋದು.
ಬಿಗ್ ಬಾಸ್ ಬರ್ತೈತೆ.